Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ನವೆಂಬರ್ 1. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಎರಡನೇದಾಗಿ ಏನು, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಮೂರನೇದಾಗಿ ನಮ್ಮ ಸುಬ್ಬು birthday. Happy birthday ಸುಬ್ಬು. <laughs> So ಇವತ್ತು ಸುಬ್ಬುದು ಎರಡನೇ ವರ್ಷದ ಹುಟ್ಟು ಹಬ್ಬ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಮನೆಯವರು ಮುಡಿ ಮಾಡೋಣ ಅಂದರೆ, ಇವಾಗ ದೇವ್ರುಗಳಿಗೆಲ್ಲ ಹರಕೆ ಮಾಡ್ಕೊಂಡಿರ್ತೀವಲ್ಲ, ಸೊ ಅದರಲ್ಲಿ ನಮ್ಮ ಮನೆ ದೇವರು ಮದ್ದೂರಮ್ಮ ದೇವಸ್ಥಾನಕ್ಕೆ ಮುಡಿ ಮಾಡಬೇಕು ಅಂತ ಒಂದು ಹರಕೆ ಇತ್ತು. ಸೊ ಅದನ್ನು ಒಂದು 2nd year ಬರ್ಡೇಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇವತ್ತು ಹಬ್ಬ ಆಗಿರೋದ್ರಿಂದ ಬೇಡ ಅಂತ ಡಿಸೈಡ್ ಮಾಡಿ ನೆಕ್ಸ್ಟ್ ವೀಕ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಬಟ್ ಮನೆಯಲ್ಲಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋಣ ಸಿಂಪಲ್ಲಾಗಿ ಅಂತ ಹೇಳಿ ಕೇಕ್ ಎಲ್ಲ ಆರ್ಡರ್ ಮಾಡಿದ್ದೀವಿ. ಈಗ ಡೆಕೋರೇಷನ್ ಅವರೆಲ್ಲ ಬಂದು ಮಾಡ್ತಾಯಿದ್ದಾರೆ ಮನೇಲಿ. ಸೊ ನಾನು ಸ್ವಲ್ಪ ನಿನ್ನೆ ಶಾಪ್ ಓಪನ್ ಇದ್ದಿದ್ದರಿಂದ ಅವ್ನ ಬರ್ತಡೇಗೇನು ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ. ಜೊತೆಗೆ ಬಟ್ಟೆ ಎಲ್ಲ ತೊಗೊಬಂದು ಬಂದಿದ್ವಿ ಎಕ್ಸ್ಟ್ರಾ ಇಶ್ಯೂ ಮತ್ತು ಈ ದೇವ್ರ ಪೂಜೆಗೆ ಸ್ವಲ್ಪ ಹೂವು ಬೇಕಾಗಿತ್ತು. ಅದಾದಮೇಲೆ ಬರ್ತಡೇಗೆ ಜ್ಯೂಸು, ಚಿಪ್ಸು ಅದೆಲ್ಲ ಏನೂ ತೊಗೊಬಂದಿರಲಿಲ್ಲ. ಸೊ ಅದೆಲ್ಲ ತಗೊಬಿಡೋಣ ಅಂತ ಇವಾಗ ಟೈಮ್ ಆಗಿದೆ 4:20. ನಮ್ಮ ಅತ್ತೆ ಜೊತೆನೇ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಕಾಲ್ ಬರ್ತಿದೆ. ಸೊ ಅದೇ ಶೂ ಅಂಗಡಿ, ಬಾಟಾ ಶೋರೂಮ್ ಮೇಲೆ, ಅದೇ ಇಲ್ಲಿ ಹೊಸದು.
ಎಲ್ಲಿಗೆ ಹೋಗ್ಬೇಕು ಫಸ್ಟು? ಎಲ್ಲಿ? ಹಾಂ, ಅದೇ ರೋಡ್ ಹತ್ತಾನೆ.
ಸೊ ಅಷ್ಟೇ ಫ್ರೆಂಡ್ಸ್. ಅದೇ ಇವಾಗ ಸ್ವಲ್ಪ ಏನೇನೆಲ್ಲ ಥಿಂಗ್ಸ್ ಬೇಕು ಅದನ್ನೆಲ್ಲ ಶಾಪಿಂಗ್ ಮಾಡಿಕೊಂಡು, ಮತ್ತು ಇವತ್ತು ಬೆಳಗ್ಗೆನೇ ನಮ್ಮ ಮನೆಯವರು ಎಲ್ಲಿಗೆ ಹೋಗಿದ್ದಿದ್ದು, ಹೊಸೂರ್ಗ, ಹ್ಞೂ ಅತ್ತಿಬೆಲೆ ಹೊಸೂರು, ತಮಿಳ್ನಾಡು ಹೊಸೂರು, ಅಲ್ಲಿ ಹೋಗಿ ಶುಭ ಬರ್ತಡೆಗೆ ಪಟಾಕಿ ತಗೊಬಂದಿದ್ದಾರೆ.
ಹ್ಞೂ, ತಮಿಳ್ನಾಡು.
ಪಟಾಕಿ ಹೊಡೀತು ಶುಭನ? ಎಷ್ಟು ಹೊಡೀತು ಶುಭನ? ನಿನ್ನ ಬರ್ತಡೇನಾ? ನಿನ್ನ ಬರ್ತಡೇನಾ ಇವತ್ತು? ಏನು ಕೊಟ್ಟೆ ನನಗೆ ನಿನ್ನ ಬರ್ತಡೆಗೆ? ಕೇಕ್.
ಕಾಸು ಇಲ್ಲ ಅಂದ್ಬಿಡಮ್ಮ.
ಕಾಸಿಲ್ಲ ಹೇಳ್ಬಿಡು. ಹೇಳಿತಾನು ಹೇಳಿ, ಕಾಸಿಲ್ಲ ಹೇಳ್ಬಿಡಮ್ಮ.
ಕಾಶಿಯ.
ಹೇಳು ಅವ್ರಿಗೆ, ಹೇಳ್ಬಿಡು. ಕಾಚಿಲ್ಲ ಹೇಳು, ಕೇಳು.
ಕಾಶಿಯ.
ಇಲ್ಲ, ನಮ್ಮ ಸುಬ್ಬು ಹತ್ರ ಯಾವಾಗೂ ಕಾಚಿರಲ್ಲ, ಏನು ಕೇಳಿದ್ರು ಕಾಸಿಲ್ಲ.
ಅಲ್ಲಿ.
ಎಲ್ಲಿ?
ಕಾಸು.
ಎಲ್ಲಿ?
ಅಲ್ಲಿ ಕಾಸು.
ATM, ATM.
ATM ಅಲ್ಲಿ ಐತಾ?
ಹ್ಮ್.
ಹ್ಞೂ ಸರಿ, ಓಕೆ. ನಾನು ಶೂ ತಗೋಬತ್ತೀನಿ, ನೀನು ಕಾರಲ್ಲಿ ಕೂತಿರು. ವಾಚ್ ಬೇಕಾ ಮಗನೇ ನಿಂಗೆ?
ಸೊ ನಾವು ಬಿಡ್ದಿಗೆ ಹೋದಾಗ ಅವರು ಬಂದು ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಕೇಕ್ ತೊಗೊಂಬಿಟ್ಟು ಬರೋಕ್ಕೆ ಹೋಗಿದ್ವಿ, ಕೇಕ್ ಆರ್ಡರ್ ಕೊಟ್ಟಿದ್ವಲ್ಲ ಅದು. ಸೊ ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡ್ಬಿಟ್ಟು ಹೋಗಿದ್ರು. ಈ ಡೆಕೋರೇಷನ್ ಬಂದು ಬಿಡದಿ ಇವೆಂಟ್ಸ್, K42 Bidadi events ಅವರು ಮಾಡಿರೋದು. ಸೊ ನಮ್ಮ ಮನೇಲಿ ಮಾಡಿಸೋವಂಥ ಡೆಕೋರೇಷನ್ಸ್, ವೆದರ್ ಅದು ನನ್ನ ಸೀಮಂತಕ್ಕಾಗಿರ್ಬೋದು, ಸುಬ್ಬು ಫಸ್ಟ್ ಇಯರ್ ಬರ್ಡೇ, ಯಶು ಬರ್ಡೇ, ಮತ್ತು ಇವತ್ತು ಎಲ್ಲನೂ ಅವರೇ ಮಾಡೋದು. ರೀಸನಬಲಾಗಿ ಮಾಡಿಕೊಡ್ತಾರೆ. ಜೊತೆಗೆ ನಾನು ಒಂದಷ್ಟು ಜನಕ್ಕೆ ರೆಕಮೆಂಡ್ ಕೂಡ ಮಾಡ್ತೀನಿ. ಅಂದರೆ ನಮ್ಮ ಶಾಪಿಗೆ ಬಂದು ಯಾರಾದರೂ ಸೀಮಂತಕ್ಕೆ ಅದಕ್ಕೆಲ್ಲ ಕೇಳಿದಾಗ ನಾನು ಅವ್ರನ್ನ ರೆಕಮೆಂಡ್ ಮಾಡ್ತೀನಿ. ಸೊ ನಂಗೆ ಸ್ವಲ್ಪ ಡಿಸ್ಕೌಂಟ್ <laughs> ಪ್ರೈಸಲ್ಲಿ ಮಾಡ್ತಾರೆ. ಸೊ ಅದಕ್ಕೆ ನಾನು ರೆಗ್ಯುಲರಾಗಿ ಇವ್ರ ಹತ್ರ ಮಾಡಿಸ್ತೀನಿ. ಸೊ ನಿಮಗೇನಾದರೂ ಈವೆಂಟ್ಗಳಿಗೆ ನಿಮ್ಮ ಡಿಸೈನ್ ಪ್ರಕಾರ ಕಸ್ಟಮೈಸ್ ಮಾಡಿಸ್ಕೋಬೇಕು, ಡೆಕೋರೇಷನ್ ಮಾಡಿಸ್ಕೋಬೇಕು ಅಂತ ಇದ್ದರೆ ನೀವು KA 42 Bidadi events ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ಹತ್ತಿರ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ರೀಸನಬಲ್ ಆಗಿ ಕೂಡ ಮಾಡಿಕೊಡ್ತಾರೆ. ಸೊ ನಾವು ಸಿಂಪಲ್ಲಾಗಿ ಈ ಸರಿ ಬರ್ಡೇ ಪ್ಲ್ಯಾನ್ ಮಾಡಿದ್ವಿ. Because Yash, ಸಾರಿ, ಸುಬ್ಬುಗೆ ನಾವು ಮುಡಿ ಕೊಡಬೇಕು. 2 ವರ್ಷ ಆಗಿದೆ. ಅಂದರೆ ಈಗ ಆಲ್ರೆಡಿ ನಾವು ಮಂತ್ರಾಲಯದಲ್ಲಿ, ತಿರುಪತಿನಲ್ಲೆಲ್ಲ ಮುಡಿ ಕೊಟ್ಟಿದ್ದೀವಿ. ಬಟ್ ನಮ್ಮ ಮನೆ ದೇವ್ರ, ಹೆಣ್ಣು ದೇವ್ರಿಗೆ ಮುಡಿ ಕೊಡಬೇಕು. ಮದ್ದೂರಲ್ಲಿ ನಾವು ಮುಡಿ ಫಂಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಮನೇಲಿ ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರೋದ್ರಿಂದ ಒಂದಷ್ಟು ದಿನ ನಮ್ಮ ನಾನ್ ವೆಜ್ ರಿಸ್ಟ್ರಿಕ್ಷನ್ಸ್ ಇರುತ್ತಲ್ಲ, ಸೊ ಅದೆಲ್ಲ ಮುಗಿದ ಮೇಲೆ ಸುಬ್ಬುಗೆ ಮುಡಿ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಮುಡಿ ಕೊಟ್ಟು ಅಲ್ಲಿ ನಾನ್ ವೆಜ್ ಫಂಕ್ಷನ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈ ಸರಿ ಬರ್ತಡೇ ಸಿಂಪಲಾಗೇ ಮಾಡಿದ್ದೀವಿ. ಅಂದರೆ ನನಗೇನಂದರೆ ನಾನು ಕಷ್ಟಪಡ್ತಾರೆ ಸ್ಪೆಷಲಿ, ನಮ್ಮ ಮನೆಯವ್ರು ಕಷ್ಟಪಡ್ತಾ ಇರೋದು ಬೇಸಿಕಲಿ ನಮ್ಮ ಮಕ್ಕಳಿಗೇನೆ. ಅಂದರೆ ಯಶುಗಾಗಿರ್ಬೋದು, ಸುಬ್ಬುಗಾಗಿರ್ಬೋದು, ಅವ್ರ ಲೈಫು, ಅವ್ರ ಫ್ಯೂಚರ್ ಚೆನ್ನಾಗಿರಲಿ ಅಂತಲೇ ನಾವು ಈ ಒಂದು ಸ್ಟ್ರಗಲ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಅವ್ರಿಗೋಸ್ಕರ ನಾವು ಮಾಡ್ತಿರುವಾಗ ಮಕ್ಕಳಿಗೆ ಒಂದು ಜಾಸ್ತಿ ಒಂದು ವರ್ಷದಲ್ಲಿ ಸ್ಪೆಂಡ್ ಮಾಡಬೇಕಾಗಿರೋದು ಒಂದು ಎಜುಕೇಷನ್ಗೆ, ಇನ್ನೊಂದು ಬರ್ತ್ಡೇಗೆ. ಹಬ್ಬಗಳೆಲ್ಲ ಅಫ್ಕೋರ್ಸ್ ಮಾಡೇ ಮಾಡ್ತೀವಿ, ಬಟ್ ಅವರ ಲೈಫ್ ಟೈಮ್ ಮೆಮೊರೀಸು, ನಮ್ಮ ಅಪ್ಪ ಅಮ್ಮ ಒನ್ ಇಯರೂ ಬಿಡ್ದಿರ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ಬೇಕು ಅವ್ರಿಗೆ. ಸೊ ನೀವು <clears throat> ನನ್ನ ಫಸ್ಟಿಂದ ಫಾಲೋ ಮಾಡಿ, ಸೊ ನನ್ನ ಫಸ್ಟಿಂದ ಯೂಟ್ಯೂಬಲ್ಲಿ ಫಾಲೋ ಮಾಡಿದರೆ ಗೊತ್ತಿರುತ್ತೆ, ಯಶು ಬರ್ತಡೇ ಎವ್ರಿ ಇಯರ್ ನಾವು ಮೆಮೊರೀಸ್ ಆಗಿ ಕ್ರಿಯೇಟ್ ಮಾಡಿದ್ದೀವಿ. ಸೊ ಇದು ಅಷ್ಟೇ, ಸುಬ್ಬನೂ ಅಷ್ಟೇ ನಮಗೆ ಸ್ಪೆಷಲ್ಲೇ. ಸೊ ಅದಕ್ಕೆ ಅವನ ಬರ್ತಡೇ ಸೊ ಅಷ್ಟೇ, ಅವರು ದೊಡ್ಡವರಾಗೋವರೆಗೂ ಮಾಡೇ ಮಾಡ್ತೀವಿ. ಸೊ ಅವ್ರಿಗೋಸ್ಕರ ಕಷ್ಟಪಡ್ತಿರುವಾಗ ಅವ್ರು ಖುಷಿಯಾಗಿರಬೇಕು ಅನ್ನೋದು ನನ್ನ ಏನು ಮೈಂಡ್ಸೆಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಅವನಿಗೆ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅವನಿಗೆ ಕಾರು, ಬೈಕು ಎಲ್ಲ ಜಾಸ್ತಿ ಇಷ್ಟ. ಎನಿ ಟೈಮ್ ಕಾರ್ ಮೇಲೆ ಓಡಾಡಿದ್ರೂ ಅವನಿಗೆ ಬೇಜಾರಾಗಲ್ಲ. ಜೊತೆಗೆ ಮನೇಲಿದ್ರೂ ಅಷ್ಟೇ, ಅವ್ನು ಒಳಗಡೆ ಇರಲ್ಲ, ಮನೇಲಿದ್ದರೆ ಕಾರು ಬೈಕ್ ಮೇಲೆ ಇರ್ತಾನೆ. ಸೊ ಅದಕ್ಕೆ ಕಾರ್ ಥೀಮಲ್ಲಿ ಕೇಕ್ ಮಾಡಿಸಿದ್ವಿ. Cake from Lara's Cakes and Bakes, Bidadi.
ಸೊ ಇವ್ರು ಮಾಡಿಕೊಟ್ಟಿದ್ದು ಲತಾ ಮ್ಯಾಮ್. ತುಂಬ ನಾನು ಹೆಂಗೆ ಹೇಳ್ತೀನಿ ಆ ಥರ ನನಗೆ ಮಾಡಿಕೊಡ್ತಾರೆ. ನಂಗೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಟೇಸ್ಟ್ ತುಂಬ ಇಷ್ಟ ಆಗುತ್ತೆ ನನಗೆ. ಯೂಶ್ವಲ್ ಬೇಕ್ರಿಗಳಲ್ಲಿ ಎಲ್ಲ ಸ್ಟೋರ್ ಮಾಡಿರೋ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಿ ಮಾಡ್ತಾರೆ. ಬಟ್ ಇವರು ಎಗ್ಲೆಸ್ ಹೇಳಿದ್ರೆ ಎಗ್ಲೆಸ್ ಮಾಡಿಕೊಡ್ತಾರೆ. ಆರ್ ನನಗೆ ಯಾವ ಥರ ಟೇಸ್ಟ್ ಬೇಕೋ ಆ ಥರ ಮಾಡಿಕೊಡ್ತಾರೆ. ಸೊ ಸುಬ್ಬುಗೂ 2 ಟೈರ್ ಕೇಕ್ ಮಾಡಿಸಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಥೀಮ್ ಕೇಕ್ಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಇವಾಗ ನನಗೆ ತುಂಬ ಜನ ಬರ್ತಡೇಗೆ ಡ್ರೆಸ್ಸಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು ಎಲ್ಲ ಆರ್ಡರ್ಸ್ ಕೊಟ್ಟಿದ್ದೀರ. ಅವ್ರಿಗೆಲ್ಲ ನಾನು ರೆಕಮೆಂಡ್ ಮಾಡಿದ್ದೀನಿ. ಅಂದರೆ ಅರೌಂಡ್ ಲೋಕಲಲ್ಲಿ ಇರೋರಿಗೆಲ್ಲ ನೀವು ಇಲ್ಲಿ ಟ್ರೈ ಮಾಡಿ ಚೆನ್ನಾಗಿರುತ್ತೆ ಅಂತ. ಒಂಥರ ನನಗೆ ಬೆಸ್ಟ್ ಅನ್ಸಿದ್ದನ್ನ ಮಾತ್ರ ನಾನು ರೆಕಮೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ಅಷ್ಟೇ, ನನಗೊಂದು ಬೇಜಾರಿತ್ತು ಸುಬ್ಬು ಬರ್ತಡೇ ಸರಿ ಸಿಂಪಲಾಗಿ ಮಾಡಿಬಿಟ್ವಿ ಅಂತ. ಅಂದರೆ ನಾವು ಬರ್ತಡೇ ದಿನವೇ ಮುಡಿ ಫಂಕ್ಷನ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಬಟ್ ಆವತ್ತಿನ ದಿನ ದೀಪಾವಳಿ ಹಬ್ಬ ಆಗಿದ್ದಿದ್ದರಿಂದ ನಾವು ಮುಡಿ ಫಂಕ್ಷನ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಯಾವಾಗಾದರೂ ಅಂದರೆ ನೆಕ್ಸ್ಟ್ ವೀಕಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಆವಾಗ ಕಾರ್ತಿಕ ಮಾಸ ಇತ್ತಲ್ಲ, ಸೊ ಅದು ಆ್ಯಂಡ್ ಅದಾದಮೇಲೆ ಮನೇಲಿ ಇದು ಏನು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಯಿತು. ಇವಾಗ ಧನುರ್ಮಾಸದಲ್ಲಿ ಮಾಡೋಂಗಿಲ್ಲ, ಶೂನ್ಯ ಮಾಸ ಅಂತ ಹೇಳ್ತಾರೆ. ಸೊ ಅದೆಲ್ಲ ಕಳ್ಕೊಂಡ್ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಶುಗಂದರೆ ಅವ್ರ ತಾತ ತುಂಬ ಗ್ರ್ಯಾಂಡಾಗಿ ಮಾಡಿದರು ಅವಾಗ. ಅವಾಗಂತೂ ಫುಲ್ ಗ್ರ್ಯಾಂಡಾಗಿ ಮಾಡಿದರು ಯಶುಗೆ, ಮೊದಲನೇ ಮೊಮ್ಮಗ ಮಾತ್ರ. ಅದು ದೇವ್ರ ಹರಕೆಗಳಿತ್ತು ಅಂತ ಹೇಳಿ ತುಂಬ ಗ್ರ್ಯಾಂಡಾಗಿ ಮಾಡಿದರು. 2ನೇ ವರ್ಷದ ಬರ್ತಡೇ ನಮ್ಮ ಮಾವನೇ ಮಾಡಿದ್ದು. ಬಟ್ ನಾವು ಸುಬ್ಬಗೆ ನಾವೇ ಮಾಡಬೇಕಂತ ಅಂದ್ಕೊಂಡ್ವಿ, ಬಟ್ ಅದು ಸಾಧ್ಯ ಆಗಲಿಲ್ಲ. ಇನ್ನೊಂದು ವೀಕ್ ಒಂದು 10 ಡೇಸಲ್ಲಿ ಅವನಿಗೂ ಕೂಡ ಮುಡಿ ಫಂಕ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಸ್, ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಸೊ ಅಷ್ಟೇ, ನಾವು ಯಾರನ್ನೂ ಪರ್ಸ್ನಲಾಗಿ ಕರ್ದಿರಲಿಲ್ಲ. ಅವತ್ತಿನ ದಿನ ಹಬ್ಬ ಇದ್ದಿದ್ದರಿಂದ ನಾವು ಎಗ್ಲೆಸ್ ಕೇಕ್ ತರಿಸಿದ್ವಿ. ಬಟ್ ಸ್ಟಿಲ್ ನಾವು ಯಾರನ್ನೂ ಕರೀಲಿಲ್ಲ, ಮುಡಿ ಫಂಕ್ಷನ್ಗೆ ಹೆಂಗೂ ಕರಿತೀವಲ್ಲ ಅಂತ ಹೇಳಿ ಯಶು ಫ್ರೆಂಡ್ಸು ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ, ಇನ್ಯಾರು ಅಷ್ಟಾಗಿ ನಾವು ಇನ್ವೈಟ್ ಮಾಡಿರಲಿಲ್ಲ. ನಮ್ಮ ಅತ್ತೆ ಮಾವ ಅಫ್ಕೋರ್ಸ್ ಇದ್ದರು, ಸುಬ್ಬು ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಸುಬ್ಬಿ ಪಾಪು ಚಿಕ್ಕವನು ಈಶಾನ್ ಎಲ್ಲರೂ ಇದ್ದರು. ಸೊ ಎಲ್ಲರೂ ಇದ್ದು ನಾವು ಮನೇಲಿ ಸೆಲೆಬ್ರೇಟ್ ಮಾಡಿದ್ವಿ. ಮನೇಲಿ ಅಫ್ಕೋರ್ಸ್ ಅಡುಗೆಗಳು ಮಾಡಿರ್ತೀವಲ್ಲ, ಸೊ ಅದನ್ನೇ ಇಟ್ಕೊಂಡು ಬರ್ತಡೇ ಸಿಂಪಲ್ಲಾಗೆ ಮಾಡಿದ್ವಿ. ಮೆಮೊರಿ ಇರಬೇಕು, ಹಬ್ಬ ಅಂತ ಸ್ಕಿಪ್ ಮಾಡಿದ್ರೆ ಮಕ್ಳಿಗೆ ಮತ್ತೆ ಇನ್ನೂ 1 ಇಯರ್ ಕಾಯಬೇಕು. ಸೊ ನಾನೇನಂದರೆ ಮಕ್ಳಿಗೋಸ್ಕರನೇ ಅಂತ ಇವಾಗ ಯಶು ಹುಟ್ಟಾಗಿಂದನೂ ಯಶು ಹೆಸರಲ್ಲಿ ಇಯರ್ಲಿ ಇಯರ್ಲಿ ಎನಿ ಯಾವುದೇ ಮಂತಲ್ಲಿ ಬರ್ಬೋದು. ಬಟ್ ನಾನು ಯಶುಗೆ ಅಂತ ಸುಬ್ಬುಗೆ ಅಂತ ಚೀಟಿಗಳು ಹಾಕ್ಕೊಂಡಿರ್ತೀನಿ. ಸೊ ಅದರಲ್ಲಿ ಅವ್ರ ಬರ್ತಡೇ ಟೈಮ್ಗೋ ಅಥವಾ ಸ್ಕೂಲ್ ಅಡ್ಮಿಷನ್ ಟೈಮ್ಗೋ ಅದು ಕೈಗೆ ಸಿಕ್ಕಿದಾಗ ಯಾವುದೇ ರೀತಿ ರಿಸ್ಕ್ ಇರಲ್ಲ, ಅವ್ರದ್ದು ಮೆಮೊರೀಸ್ ಇರುತ್ತೆ, ಜೊತೆಗೆ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಇದು ನನ್ನ ಪ್ಲ್ಯಾನು. ತುಂಬ ಜನ ಕೇಳ್ತಾ ಇರ್ತೀರಾ ಹೆಂಗೆ ಸೇವ್ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅದು ಅವ್ರ ಹೆಸ್ರಲ್ಲಿ ಇತ್ತು ಅಂದರೆ 1 ಇಯರ್ಗೆ ಮಕ್ಕಳಿಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಬರ್ತಡೇ ಮಾಡಬೇಕು, ಜೊತೆಗೆ ಅಫ್ಕೋರ್ಸ್ ಅದು ಟ್ರಿಪ್ಗಳೆಲ್ಲ ಮಂತ್ಲಿನೋ 3 ಮಂತ್ಸೋ 6 ಮಂತ್ಸೋ ಇದ್ದೇ ಇರುತ್ತೆ, ಬಟ್ ಇದು ಮೇಜರ್ ಅಂತಲೇ ನನ್ನ ಒಪಿನಿಯನ್. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ಯಶು ಫ್ರೆಂಡ್ಸು ಅಷ್ಟೇ ಒಂದು 10 ಜನ ಮಕ್ಕಳು ಬಂದಿದ್ದರು. ಸೊ ಅವ್ರಿಗೆಲ್ಲ ನಾವು ಕೇಕ್ ಕಟ್ ಮಾಡಿ ಕೊಟ್ಟು, ಆ್ಯಂಡ್ ಅದಾದಮೇಲೆ ನಮ್ಮ ಮಾವಂಗೆ ಹುಷಾರಿರಲಿಲ್ಲ, ಪಾಪ ಅಲ್ಲೇ ಕೂತಿದ್ರು, ನೋಡ್ಬೋದು ನೀವೂ. ಸೊ ಎಲ್ಲರಿಗೂ ಕೇಕು ಚಾಕ್ಲೇಟ್ಸ್ ಎಲ್ಲ ಕೊಟ್ಟು, ಮತ್ತು ಯಶುಗೆ ಸುಬ್ಬುಗೆ ಇಬ್ರಿಗೂ ಒಂದೇ ಥರ ಔಟ್ಫಿಟ್ ತೊಗೊಬಂದಿದ್ದೆ. ಚಿಕ್ಕಪೇಟೆಯಲ್ಲಿ ಒಂದು ಶಾಪು ಲಾಸ್ಟ್ ಟೈಮ್ ನಾವು ಸುಬ್ಬು ಬರ್ತಡೇ ಫಸ್ಟ್ ಇಯರ್ ಬರ್ತಡೇಗೆ ತೊಗೊಬಂದಿದ್ವಲ್ಲ, ಅದೇ ಶಾಪಲ್ಲಿ ತೊಗೊಂಡ್ವಿ. ಸೊ ಅವರು ಸ್ವಲ್ಪ ಡಿಸ್ಕೌಂಟ್ ಕೂಡ ಮಾಡಿಕೊಟ್ರು. ಸೊ ನನಗೆ ಅದ್ರದ್ದು ನೇಮ್ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ, ಬಟ್ ಅಲ್ಲಿ ಹೆಸರುಗಳೇನೂ ಹಾಕಿಲ್ಲ, ಗೋಡೌನ್ ಥರ ಇದೆ ಅದು. ಬೇಕು ಅಂದರೆ ನಾನು ನೆಕ್ಸ್ಟ್ ಟೈಮ್ ಹೋದಾಗ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಓಕೆನಾ. ಅದಾದಮೇಲೆ ಬಟ್ಟೆ ಚೆನ್ನಾಗಿ ಕಾಣ್ತಾ ಇತ್ತು. ಒಂದೇ ಥರ ಸಿಕ್ಕಿದ್ರೆ ನನಗೂ ಖುಷಿ ಆಗುತ್ತೆ, ಅವರು ಹಾಕೊಳ್ಳೋದು ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅಷ್ಟೇ ಗೈಸ್, ಮೇಲ್ಗಡೆ ಇದು ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ ಸುಬ್ಬು ಬರ್ತಡೇ ದಿನ ಪಟಾಕಿ ಎಲ್ಲ ಚೆನ್ನಾಗಿ ಹೊಡಿಬೇಕು. ಯಶು ಬರ್ತಡೇಗೂ ತೊಗೊಂಬಂದಿದ್ವಲ್ವ, ಈ ಸರಿ ಇನ್ನು ದೀಪಾವಳಿ ಬರೀದ್ದೆ ಚೆನ್ನಾಗಿ ಹೊಡಿಬೇಕು ಅಂತ ಹೊಸೂರು, ತಮಿಳ್ನಾಡು ಹೊಸೂರಲ್ಲಿ ನಾವು ಪಟಾಕಿ ಎಲ್ಲ ತೊಗೊಬಿಟ್ಟು ಬಂದಿದ್ವಿ. ನಾನು ಅಂತಲ್ಲ, ನಮ್ಮ ಮನೆಯವರು, ನಮ್ಮ ಅಣ್ಣ ಬಂದಿದ್ನಲ್ಲ ಅಂಗಡಿ ಓಪನ್ಗೆ, ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರು ಇಬ್ಬರು ಹೋಗ್ಬಿಟ್ಟು ತೊಗೊಬಂದಿದ್ರು. ಸೊ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಎಲ್ಲರಿಗೂ ನಾವು ಮೇಲೆ ಟೆರಸ್ ಮೇಲೆ ಹೋಗ್ಬಿಟ್ಟು ಮನೆಯವರೆಲ್ಲ ಪಟಾಕಿ ಎಲ್ಲ ಹೊಡೆದು ಸೆಲೆಬ್ರೇಟ್ ಮಾಡಿದ್ವಿ. ಸೊ ಅದ್ರ ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಪೋಸ್ಟ್ ಮಾಡ್ತೀನಿ. ಇದು ಜಸ್ಟ್ ಸುಬ್ಬು ಬರ್ತಡೇದು ಮಾತ್ರ ಇರಲಿ ಅಂತ ಹೇಳಿ ಇದರಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಚೆನ್ನಾಗಿ ಅನಿಸ್ತಾ ಇತ್ತು. ತುಂಬ ಜನ ಸುಬ್ಬು ಬರ್ತಡೇ ದಿನ ವಿಶ್ ಮಾಡಿದ್ರೆ ಒಂದು ನವೆಂಬರ್ 1. ಸೊ ಇದು ಮೇ ಬಿ ಜಾನ್ವರಿಗೆ ನಾನು ಪೋಸ್ಟ್ ಮಾಡ್ತೀನಿ ಅನ್ಕೋತೀನಿ, because ನಾನು ಜಾನ್ವರಿಯಿಂದ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಎಲ್ಲನೂ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಸೊ ಜಾನ್ವರಿಯಿಂದ ಪ್ರತಿದಿನ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನನ್ನ ಶಾಪ್ ಓಪನಿಂಗಿಂದ ಹಿಡಿದು ಎವ್ರಿ ವೀಡಿಯೋಸ್ನ ನಾನು ಜಾನ್ವರಿಲೇ ಪೋಸ್ಟ್ ಮಾಡ್ತೀನಿ. ಸೊ ಯಾರೆಲ್ಲ ಸುಬ್ಬು ಬರ್ತಡೇಗೆ ವಿಶ್ ಮಾಡಿದ್ರಿ, ಸ್ಪೆಷಲ್ ಗಿಫ್ಟ್ ಕೂಡ ಬಂದಿತ್ತು ಸಬ್ಸ್ಕ್ರೈಬರ್ ಕಡೆಯಿಂದ, ನಾನು ನೆಕ್ಸ್ಟ್ ವೀಡಿಯೋಲಿ ಅದನ್ನು ರಿವೀಲ್ ಮಾಡ್ತೀನಿ. ಸೊ ಅದಕ್ಕೆಲ್ಲ thank you so much. ನಿಮ್ಮ ಪ್ರೀತಿ ಜೊತೆಗೆ ಸುಬ್ಬುಗಿಂತ ಯಶುನ್ ತೋರಿಸಿ ಜಾಸ್ತಿ, ಯಶುನ್ ಯಾಕೆ ನೀವು ತೋರಿಸ್ತಾ ಇಲ್ಲ ಅಂತ ತುಂಬ ಜನ ಕಾಲ್ ಮಾಡಿ ಪರ್ಸ್ನಲಿ ಕೇಳ್ತೀರಾ. ಸೊ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಯಾವಾಗಲೂ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thank you so much for that. So ಇವಾಗ ಶಾಪ್ ವೀಡಿಯೋಸಿಗೆ ಈ ವ್ಲಾಗ್ ಬರೋಕ್ಕಿಂತ ಮುಂಚೆನೇ ಬಂದಿರುತ್ತೆ. ಸೊ ಶಾಪ್ಗೆ ಯಾರೆಲ್ಲ ವಿಸಿಟ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹಾಗೆಯೇ ಯಶ್ ಸಲೂನ್ ಅಂದರೆ ನಮ್ಮ ಶಾಪಲ್ಲಿ, ಆ ಶಾಪಲ್ಲೇ ಒಂದು ಸಪ್ರೇಟ್ ಕೌಂಟರ್ ಮಾಡಿ ಅದು ಸಲೂನ್ಗೆ ಮಾಡಿದ್ದೀವಿ. ಸೊ ಅಲ್ಲಿ ಸಾಕಷ್ಟು ಆಫರ್ಸ್ ನಡೀತಾ ಇದೆ. ಸೊ ನಿಮಗೆ ಸರ್ವಿಸ್ ತಗೋಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಹಾಗೆ ಈಗ ಆಲ್ರೆಡಿ ವಿಸಿಟ್ ಮಾಡಿ ಸರ್ವಿಸ್ ತಗೊಂಡಿರೋರಿಗೆಲ್ಲ ತುಂಬ ತುಂಬ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಅಷ್ಟೇ ಗೈಸ್, ನಾನು ಈ ಕೇಕ್ ಬಂದು ಒಂದು ಪೈನಾಪಲ್, ಒಂದು ಮ್ಯಾಂಗೋ, 2 ಟೈರ್ ಅಲ್ವಾ, ಸೊ ಎರಡು ಫ್ಲೇವರಲ್ಲಿ ಮಾಡಿಸಿದ್ವಿ. ಚೆನ್ನಾಗಿ ಬಂದಿತ್ತು ಕೇಕ್ ಕೂಡ. ಸೊ ನಮ್ಮ ಮನೆಗೆ ಎಲ್ಲರಿಗೂ ಸಾಕಾಯಿತು. ಸುಬ್ಬುಗಂತೂ ಅವ್ನ ಬರ್ತಡೇ ಅನ್ನೋದೇ ಜ್ಞಾಪಕ ಇರಲಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ದ. ನೆಕ್ಸ್ಟ್ ಇಯರ್ ಗೊತ್ತಾಗುತ್ತೆ ಅವನಿಗೆ ಬರ್ತಡೇ ಅಂದರೆ ಏನು, ನನ್ನ ಬರ್ತಡೇ ಬರುತ್ತಾ, ಯಾವಾಗ ಬರುತ್ತೆ, ಅದೆಲ್ಲ ನೆಕ್ಸ್ಟ್ ಇಯರ್ ಗೊತ್ತಾಗುತ್ತೆ. ನನ್ನ ಮಗ ಅಂತೂ ಸಖತ್ತು ತರಲೆ. ಇನ್ನೊಂದು ಮಾತಲ್ಲಿ ಹೇಳಬೇಕಂದ್ರೆ ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು ಅವನು ಹುಟ್ಟಿದ್ದು ಅಷ್ಟೇ. ಸೊ ಇದ್ರ ಜೊತೆಗೆ ಒಂದಷ್ಟು ಪಿಕ್ಸ್ ಅಟ್ಯಾಚ್ ಮಾಡಿರ್ತೀನಿ, ಬರ್ತ್ಡೇ ದಿನ ತೆಗ್ದಿರೋಂಥದ್ದು. ಸೊ ಈ ಪಿಕ್ಸ್ ಜೊತೆಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಅತ್ತೆ ಮಾವನ ಮೊಮ್ಮಕ್ಕಳು <laughs> ನಾಲ್ಕು ಜನನೂ ಸೇರಿಸ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ ಒನ್ಸ್ ಅಗೇನ್ ಯಾರೆಲ್ಲ ಸುಬ್ಬು ಬರ್ತಡೇಗೆ ವಿಶ್ ಮಾಡಿದ್ರಿ, ಸುಬ್ಬುನ ತುಂಬ ಜನ ಇಷ್ಟಪಡ್ತೀರಾ, ಶಾಪಿಗೆ ಬಂದಾಗೂ ಕೇಳ್ತೀರಾ, ಯಶುನ್ ಕೂಡ ಕೇಳ್ತೀರಾ. ಸೊ ಯಾರೆಲ್ಲ ಪರ್ಟಿಕ್ಯುಲರಾಗಿ ವಿಶ್ ಮಾಡಿದ್ರೆ ಅವ್ರಿಗೆಲ್ಲ thank you so much. Even ಇನ್ಸ್ಟಾಗ್ರಾಮಲ್ಲಿ ಕೂಡ ವಿಶ್ ಮಾಡಿದ್ದೀರಾ. So thank you, thank you, thank you so much. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. ನಮಸ್ಕಾರ.